ನಿನ್ನ ಸೊಂಟದಲ್ಲಿ ನಿಂತ್ಕೊಂಡು ಹಲ್ಲುಚ್ಕೊಂಡು ಸ್ನಾನ ಮಾಡಿ ತಲೆ ಬಾಚ್ಕೊಂಡು ಬಾ.
ಏ ಜೋಕರ್.
ಮಿಸ್ಟರ್ ನಟರಾಜ್.
ಎಲ್ಲರೂ ಕೂಡ ಬಿಗ್ ಬಾಸ್ ನೋಡ್ತಾರೆ, ಎಲ್ಲ ವೀಕ್ಷಕರು ಕೂಡ. ಇನ್ನೊಂದು 2 ನಿಮಿಷ ಕಳೆದ್ರೆ ಹೊಸ ವರ್ಷ, 12 ಗಂಟೆ ಆಗ್ತಾ ಇದೆ, ಹೊಸ ವರ್ಷ ಬರ್ತಿದೆ. ಎಲ್ಲರೂ ಕೂಡ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು 2026ಕ್ಕೆ. ಇವತ್ತಿನ ಬಿಗ್ ಬಾಸ್ ಅಲ್ಲಿ ನಡೆದಂಥ ಒಂದು ಸ್ಟೋರಿ ಏನು ನಡೀತು ಅನ್ನೋದ್ರ ಬಗ್ಗೆ ವಿಸ್ತರಣೆಯಾಗಿ ಹೇಳ್ತಾ ಹೋಗೋಣ. ಏನಂತಂದ್ರೆ, ಮೊದಲಿಗೆ ಇಲ್ಲಿ ಹೆಣ್ಮಕ್ಳ ಆಟ ಇನ್ನೂ ಕಂಪ್ಲೀಟ್ ಆಗಿರಲ್ಲ. ಅದರಲ್ಲಿ ಅಂದರೆ ಈಗ ಫೈನಲಿಸ್ಟ್ ಆಗಿ ಯಾರು ಬಿಗ್ ಬಾಸ್ ಮನೆಗೆ ಕ್ಯಾಪ್ಟನ್ ಆಗಿ ಆಯ್ಕೆ ಆಗ್ತಾರೋ ಅದು ನಡೀತಿರ್ಬೇಕಾದ್ರೆ ಹೆಣ್ಮಕ್ಳ ಒಂದು ಸೆಗ್ಮೆಂಟ್ ನಡೀತಾ ಇತ್ತು. ಅದರಲ್ಲಿ ಫೈನಲ್ಗೆ ಬಂದಿದ್ದು ರಾಶಿಕಾ ಮತ್ತು ಸ್ಪಂದನ. ಸ್ಪಂದನ ಮತ್ತು ರಾಶಿಕಾ, ಸ್ಪಂದನ ಫಿಸಿಕಲ್ ಆಗಿ ಎಲ್ಲೂ ಕೂಡ ಆಡೋಕ್ಕೆ ಆಗಲ್ಲ. ಯಾಕೆಂದರೆ ರಾಶಿಕಾ ಮುಂದೆ ಸ್ಪಂದನ ಆಡೋಕ್ಕೆ ಚಾನ್ಸೇ ಇಲ್ಲ. ಇನ್ನು ರಕ್ಷಿತಾ ಕೂಡ ಆಗಲ್ಲ, ಇನ್ನು ಕಾವ್ಯ ಕೂಡ ಆಗಲ್ಲ. ಹಾಗಾಗಿ ತುಂಬ ಸ್ಟ್ರಾಂಗ್ ಆಗಿರುವಂಥ ರಾಶಿಕಾ ಮತ್ತು ಸ್ಪಂದನ ಬೀಳ್ತು. ಅದರಲ್ಲಿ ಸ್ಪಂದನ ಅಷ್ಟೇನು ಆಕ್ಟಿವ್ ಆಗಿ ಏನು ಆಡಲಿಲ್ಲ. ಆಡದಿದ್ದಕ್ಕೆ ಅವಳು ಆರಾಮಾಗಿ ಆಟವನ್ನು ಆಡಿಕೊಂಡು ಅವಳೇ ಗೆದ್ಲು. ಅಂದರೆ ಈಗ ಆಲ್ರೆಡಿ ನಾಮಿನೇಟ್ ಆಗಿದ್ದಾರೆ ಯಾರು? ಸ್ಪಂದನ. ಎಲ್ಲರೂ ಮನೆ ಮಂದಿ ಎಲ್ಲ ಹೇಳ್ತಾ ಇದ್ರು, ಮಾಳು ಹೋಗೋ ಬದಲು ಸ್ಪಂದನ ಹೋಗ್ಬೇಕಾಗಿತ್ತು, ಸ್ಪಂದನ ಏನು ಆಟ ಆಡಲ್ಲ ಅಂತ ಜನ ಎಲ್ಲ ತುಂಬ ಕಮೆಂಟ್ ಆಗಿರ್ಬೋದು, ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಹರಿದಾಡ್ತಿತ್ತು. ಆದರೆ ಅದೇ ರೀತಿ ಈಗ ರಾಶಿಕಾ ಗೆದ್ದಿದ್ದಾಳೆ, ಸ್ಪಂದನ ನಾಮಿನೇಟ್ ಆಗಿದ್ದಾಳೆ. ನೆಕ್ಸ್ಟ್ ವಾರ ಯಾರು ಹೋಗ್ತಾರೆ, ಯಾರು ಇರ್ತಾರೆ ಗೊತ್ತಿಲ್ಲ. ಆದರೆ ಈಗ ನೆಕ್ಸ್ಟ್ ಗಂಡು ಮಕ್ಕಳ ಆಟ ಸ್ಟಾರ್ಟ್ ಆಗಬೇಕಾಗಿತ್ತು. ಆಗೋದಕ್ಕಿಂತ ಮುಂಚಿತವಾಗಿ ನಿನ್ನೆ ಗಿಲ್ಲಿ ಕ್ಯಾಪ್ಟನ್ ಆಗಿ ಎಲ್ಲರನ್ನೂ ಆಟ ಆಡಿಸ್ತಿರ್ಬೇಕಾದ್ರೆ ರಕ್ಷಿತಾನ ಹೀಯಾಳ್ಸೋಕ್ಕೋಸ್ಕರ ಧ್ರುವಂತು ಸುಮ್ಮನೆ ಕೇಕೆ ಹಾಕೋದು, ಜೋರ್ ಜೋರಾಗಿ ಅರ್ಚೋದು, ಈ ಥರ ಎಲ್ಲ ಮಾಡ್ತಿದ್ದ. ಕ್ಯಾಪ್ಟನ್ ಏಯ್ ಸುಮ್ಮನೆ ಕೂತ್ಕೊ ಅಂತ ಹೇಳಿದ್ರು ಕೂಡ ಏನು ಮಾಡ್ಕೋತೀನಿ, ಏನು ಬಿಟ್ಕೋತೀನಿ, ಅದು ಏನು ಮಾಡ್ಕೋತೀನಿ ಬಿಡು ಅಂತೆಲ್ಲ ಒಂದು ರೀತಿ ಜೋರ್ ಜೋರಾಗಿ ಮಾತಾಡ್ಕೊಂಡು, ಸಿಕ್ಕಾಪಟ್ಟೆ ಓವರಾಗಿ ಮಾತಾಡ್ಕೊಂಡು ಧ್ರುವಂತು ಅರ್ಚಾಡ್ತಿದ್ರು, ಕಿರ್ಚಾಡ್ತಿದ್ರು. ಅದಕ್ಕೆ ಬೆಳಿಗ್ಗೆ ಬೆಳಿಗ್ಗೆ ಇವತ್ತು ಎಸ್ ಅವ್ರದ್ದು ಯಾರಲ್ಲಿ ಸಾಂಗು ಸೌಂಡು ಮಾಡೋದು, ಸುಮ್ಮನಿರಿ ಚಾರಿ ಬೈಬೋದು ಅನ್ನೋ ಒಂದು ಸಾಂಗ್ನ ಬೆಳಗ್ಗೆ ಒಂದು ರೀತಿ ಮೂಡಾಗಿ ಹಾಕಿದ್ರು. ಹಂಗೆ ಆಗ್ತಿದ್ದಂಗೆನೆ ಎಲ್ಲೋ ಗಿಲ್ಲಿ ಬೈತಾನೆ ಅಂತಲೇನೋ ಸುಮ್ಗಿರ್ರಿ ಅಂತಲೇ ಧ್ರುವಂತ್ ವಾರ್ನಿಂಗ್ ಕೊಟ್ಟಂಗಿದೆ ಬಿಗ್ ಬಾಸೆ. ಬೆಳಗ್ಗೆ 11 ಗಂಟೆಗೆ ತೋರಿಸ್ತಿರ್ಬೇಕಾದ್ರೆ 11 ಗಂಟೆಗೆ ಆ ಕಡೆ ಈ ಕಡೆ ಕೂತಿದ್ರೆ ಧ್ರುವಂತು ಅಶ್ವಿನಿ ಅವರು ಈ ಕಡೆಗೆ ಗಿಲ್ಲಿ ಮಲ್ಕೊಂಡಿದ್ದಾನೆ ಬೆಡ್ ಮೇಲೆ, ಬೆಡ್ ಅಂದರೆ ಒಂದು ಸೋಫಾ ಇದ್ರಲ್ಲಿ ಕೂತ್ಕೊಂಡಿದ್ದಾನೆ. 11 ಗಂಟೆಗೆ ಇವರಿಬ್ಬರಿಗೆ ಜಗಳ ಸ್ಟಾರ್ಟ್ ಆಯಿತು. ಜಗಳ ಶುರುವಾಯಿತು ಹೆಂಗೆ ಅಂತಂದರೆ, ಧ್ರುವಂತು ಇಷ್ಟು ದಿನ ಎಲ್ಲ ಎಷ್ಟು ಸಖತ್ತಾಗಿ, ಎಷ್ಟು ಒಂದು ಸ್ಮಾರ್ಟ್ ವರ್ಕ್ ಆಗಿ ಒಂದು ರೀತಿ ಧ್ರುವಂತು ಪರವಾಗಿಲ್ಲ ಬದಲಾವಣೆ ಆದ ಅನ್ನೋ ರೀತಿ ಇದ್ದಂಥವ್ರು ಈ ಸೀಕ್ರೆಟ್ ರೂಮ್ಗೆ ಹೋಗಿ ಬಂದಾಗಿಂದ ಸಿಕ್ಕಾಬಟ್ಟೆ ಓವರ್ ಆಗಿ ಮಾತಾಡುವಂಥದ್ದು, ಜಾಸ್ತಿ ಜಾಸ್ತಿ ಗಿಲ್ಲಿನ ಟಾರ್ಗೆಟ್ ಮಾಡುವಂಥದ್ದು, ಗಿಲ್ಲಿಗೆ ಹೇಗಾದರೂ ಮಾಡಿ ಟಾರ್ಚರ್ ಮಾಡುವಂಥದ್ದು, ಗಿಲ್ಲಿನ ಕೆಟ್ಟವನಾಗಿ ಬಿಂಬಿಸೋಕ್ಕೋಸ್ಕರ ತುಂಬ ನಿನ್ನೆಯಿಂದ ಸಿಕ್ಕಾಬಟ್ಟೆ ಓವರ್ ಆಗ್ತಾ ಇದೆ. ಇವತ್ತು ಹೇಳ್ತಾರೆ, ಇವತ್ತು ಗಿಲ್ಲಿ ನಿನ್ನನ್ನು ನಾವು ಯೂಸ್ ಮಾಡ್ಕೊಂಡು ಒಂದು ರೀತಿ ನಾವು ಮಜಾ ತಗೋತೀವಿ ಅನ್ನೋ ರೀತಿ ಎಲ್ಲ ಮಾತಾಡಿ, ಗಿಲ್ಲಿ ಎಷ್ಟೇ ಇದು ಮಾಡಿದ್ರು ಕೂಡ ಏನು ಮಾತಾಡ್ದೇನೆ ಇರ್ಬೇಕಾದ್ರೆ, ಅಶ್ವಿನಿ ಅವರಂತೂ ಇವತ್ತು ಏನು ಪ್ರೋಮೋ ಬಂದಿತ್ತು, ಆ ಪ್ರೋಮೋದಲ್ಲಿ ನೋಡ್ತಿದ್ರೆ ಏನು ಜಗಳ ಶುರುವಾಗಿರ್ಬೋದು ಅಂತ ನಾವು ಅನ್ಕೋತಿದ್ವಿ. ಅಶ್ವಿನಿ ಅವರಂತೂ ಅಶ್ವಿನಿ ಮತ್ತೆ ಧ್ರುವಂತ್ ಇಬ್ರು ಸೇರ್ಕೊಂಡು ಗಿಲ್ಲಿನ ಹೇಗಾದ್ರೂ ಮಾಡಿ ಸರಿ ಮುಗಿಸ್ಬೇಕು, ಅಂದ್ರೆ ಬಿಗ್ ಬಾಸ್ ಮನೆಯಿಂದ ನೆಕ್ಸ್ಟ್ ವೀಕ್ ಕಳಿಸ್ಬಿಡ್ಬೇಕು ಅನ್ನೋ ರೇಂಜ್ಗೆ ರೆಡಿ ಆಗ್ಬಿಟ್ಟವ್ರೆ. ಆದ್ರೆ ಹೊರಗಡೆ ಕರ್ನಾಟಕ ಜನತೆ ಅವ್ರನ್ನ ಎಷ್ಟು ಇಷ್ಟಪಡ್ತಿದಾರೆ ಅಂತ ಪಾಪ ಒಳಗಡೆ ಅವ್ರು ಇರೋರು ಗೊತ್ತಿಲ್ಲ. ಆದ್ರೆ ಈ ಧ್ರುವಂತು ಯಾಕೆ ಇದೇನೋ ಕೇಡ್ಗಾಲ್ಗೆ ಮೊಟ್ಟೆ ಇಕ್ದಂಗೆ ಅಂತ ಹೇಳ್ತಾರೆ ಹಳ್ಳಿ ಕಡೆ, ಹಂಗೆ ಈ ಸೀಕ್ರೆಟ್ ರೂಮ್ಗೆ ಹೋಗಿ ಬಂದಾಗಿಂದ ಇದ್ದಕ್ಕಿದ್ದಂಗೆ ಸಿಕ್ಕಾಪಟ್ಟೆ ಓವರ್ ಮಾತಾಡೋದು, ಗಿಲ್ಲಿನ ನಿನಗೆ ಅರ್ಧ ಗಂಟೆಗೂ ನಿನಗೆ ಕೊಡ್ತಾ ಇರ್ತೀನಿ, ಮಾಂಜ ಕೊಡ್ತಾ ಇರ್ತೀನಿ, ಟಾರ್ಚರ್ ಕೊಡ್ತಾ ಇರ್ತೀನಿ ಅಂತ ಸಿಕ್ಕಾಪಟ್ಟೆ ಮಾತಾಡೋದು, ಗಿಲ್ಲಿನ ಏನು ಸುಮ್ಮನೆ ಯಾಕೆ ಕೂತಿದ್ಯಾ, ಏನು ಮಾಡ್ತಾ ಇದೀಯಾ, ಹೆಂಗೆ ಹಂಗೆ ಹಿಂಗೆ ಏನೇನೋ ಅನ್ಕೊಂಡು ಗಿಲ್ಲಿನ ತುಂಬ ಟಾರ್ಚರ್ ಮಾಡ್ತಿದ್ದಾನೆ ಧ್ರುವಂತು. ಏನಂತ ಗೊತ್ತಿಲ್ಲ, ಆದರೆ ಕರ್ನಾಟಕ ಜನತೆ ನೋಡ್ತಾರೆ, ಓಟ್ ಹಾಕೋ ಜನ ನೋಡ್ತಾರೆ, ಜೊತೆಗೆ ಅದಕ್ಕಿಂತ ಹೆಚ್ಚಾಗಿ ಬಿಗ್ ಬಾಸ್ ಇದನ್ನೆಲ್ಲ ಗಮನಿಸ್ತಾ ಇರ್ತಾರೆ. ಆದರೆ ಇವತ್ತಿನ ಮುಖ್ಯ ವಿಷಯ ಏನು ಅಂತಂದ್ರೆ, ಕಾವ್ಯ ಗಿಲ್ಲಿಗೆ ಬುದ್ಧಿ ಹೇಳಿದ್ದು ಬಹಳ ಖುಷಿ ಆಯ್ತು ನಿಜವಾಗ್ಲೂ ಕೂಡ. ಕಾವ್ಯ ತುಂಬ ಸೆಲ್ಫಿಶು, ತುಂಬ ಗಿಲ್ಲಿನ ಇಗ್ನೋರ್ ಮಾಡ್ತಿದ್ದಾಳೆ. ಪಾಪ ಅವನು ಎಷ್ಟೇ ಬೇಡ್ಕೊಂಡ್ರು, ಎಷ್ಟೇ ಪ್ರೀತಿ ಮಾಡ್ತೀನಿ ಅಂದ್ರು, ಎಷ್ಟೇ ಅದು ಅವಳಿಗೋಸ್ಕರ ಅವನು ತ್ಯಾಗ ಮಾಡಿದ್ರು, ಎಷ್ಟೇ ಎಲ್ಲರ ಕೈಲಿ ನೀನು ಗಿಲ್ಲಿ ಸೊಂಟ ಇಲ್ದೇದವನು, ನೀನು ಕಾವ್ಯಗೋಸ್ಕರ ಇದು ಮಾಡ್ತೀಯ, ಕಾವು ಕಾವು ಅಂತೀಯ ಅಂತ ಎಷ್ಟೇ ಅವಮಾನ ಮಾಡಿದ್ರು ಕೂಡ ಗಿಲ್ಲಿ ಸುಮ್ಗಿದ್ರು ಗಿಲ್ಲಿ ಇಷ್ಟೆಲ್ಲ ಮಾಡಿದ್ರು ಕಾವ್ಯ ಯಾವುದು ಕೂಡ ರಿಯಾಕ್ಟ್ ಮಾಡಿದ್ರೆ ಅಣ್ಣ ಅಣ್ಣ ಅನ್ನೋದು, ಮತ್ತು ನನಗೆ ಇಷ್ಟ ಇಲ್ಲ, ನಾನು ಫ್ರೆಂಡು ಅನ್ನೋ ರೀತಿಯೆಲ್ಲ ಹೇಳ್ತಿದ್ದಂಥ ಇವು ಕಾವ್ಯ ಇವತ್ತು ಅದ್ಭುತವಾಗಿ ಒಂದೆರಡು ಮಾತಾಡಿದ್ಲು. ನಿಜವಾಗ್ಲೂ ಕೂಡ ನಿಮಗೆಲ್ಲ ಇಷ್ಟ ಆಗುತ್ತೆ. ಏನಂತಂದರೆ, ಗಿಲ್ಲಿ ಮತ್ತು ಕಾವ್ಯ ಇಬ್ಬರು ಮಲಗಿರ್ತಾರೆ ಪಕ್ಕ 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 ಬೆಡ್ಡಲ್ಲಿ. ಆಗ ಕಾವ್ಯ ಗಿಲ್ಲಿಗೆ ಹೇಳ್ತಾಳೆ, ನೋಡು ನಿನ್ನನ್ನು ಹೇಗಾದರೂ ಮಾಡಿ ಅವರು ವೀಕ್ ಮಾಡಬೇಕು, ನಿನಗಳ ಕೆಳಗಡೆ ಹಾಕಬೇಕು ಅನ್ನೋದಕ್ಕೋಸ್ಕರ ಅಶ್ವಿನಿ ಮೇಡಮ್ ಮತ್ತು ಧ್ರುವಂತು ಅವರು ತುಂಬ ಸತಾಯ ಗಿತಾಯ ಪ್ರಯತ್ನ ಮಾಡ್ತಿದ್ದಾರೆ. ನೀನು ಈಗ ಕ್ಯಾಪ್ಟನ್ ಆಗಿ ಕ್ಯಾಪ್ಟನ್ಶಿಪ್ನ ಕರೆಕ್ಟಾಗಿ ಮೇಂಟೈನ್ ಮಾಡೋದ್ ಕಡೆ ಗಮನ ಕೊಡು. ಇನ್ನಿರೋದೇ 2 ವಾರ ಆಟ, ಅವ್ರು ಹೇಗಾದ್ರೂ ಮಾಡಿ ನಿನ್ನನ್ನು ಕೆಟ್ಟವನಾಗಿ ಮಾಡಬೇಕು, ನಿನ್ನನ್ನು ಹೆಂಗಾದ್ರೂ ಮಾಡಿ ಹೊರಗಡೆ ಕಳಿಸ್ಬೇಕು ಅಂತ ಪ್ರಯತ್ನ ಪಡ್ತಾವ್ರೆ. ನೀನು ಜೋಪಾನದಲ್ಲಿ ಆಟ ಆಡು, ನೋಡು ಅವ್ರು ನಿನ್ನನ್ನು ತುಂಬ ಟಾರ್ಗೆಟ್ ಮಾಡ್ತಾ ಇದ್ದಾರೆ, ನೀನು ಗೆಲ್ಲಬಾರ್ದು ಮತ್ತು ನೀನು ಫೈನಲ್ಗೆ ಹೋಗ್ಬಾರ್ದು ಅನ್ನೋದು ಅವ್ರ ಒಂದು ಉದ್ದೇಶ ಅಂತ ಹೇಳ್ತಿದ್ದಂಗೆ ಗಿಲ್ಲಿ ಆ ಹ್ಞೂ ಅಂತ ಅರ್ಚಾಡ್ತಿದ್ದವನು ಕಾವ್ಯ ಹೇಳ್ತಿದ್ದಂಗೆ ತುಂಬ ಸೈಲೆಂಟ್ ಆಗ್ಬಿಟ್ಟ. ಯಾವುದಕ್ಕೆ ಏನೇ ಹೇಳಿದ್ರು ಕೂಡ ಇದ್ಯಾಕೆ ಹಂಗಿರ್ಬಾರ್ದು, ಅದ್ಯಾಕೆ ಹಿಂಗಿರ್ಬಾರ್ದು ಅಂತ ಕಾವ್ಯಗೆ ಹೇಳೋದು, ಮತ್ತೆ ಪಾಪ ಹುಡುಗಿ ರಕ್ಷಿತಾ ಏನಾದ್ರು ಹೇಳ್ತಿದ್ರು ಕೂಡ ಹಂಗಲ್ಲ ಹೋಗು ಹಿಂಗಲ್ಲ ಹೋಗು ಅಂತ ಹೇಳೋದು, ಸ್ಪಂದನೆ ಹೇಳಿದ್ರು ಕೂಡ ಎಲ್ರಿಗೂ ಹಂಗೆ ರಿಯಾಕ್ಟ್ ಮಾಡ್ತಿದ್ನ. ಅದ್ರ ಜೊತೆಗೆ ಕಾವ್ಯವು ಕೂಡ ರಿಯಾಕ್ಟ್ ಮಾಡ್ತಿದ್ದಂತ ಗಿಲ್ಲಿ ಈ ಬೆಳಿಗ್ಗೆ ತಾನೇ ಜಗಳ ಆಗಿದ್ರ ಬಗ್ಗೆ ಕಾವ್ಯ ವಿವರವಾಗಿ ರಾತ್ರಿ ಮಲ್ಕೊಂಡು ಹೇಳ್ತಿರ್ಬೇಕಾದ್ರೆ ಗಿಲ್ಲಿ ತುಂಬ ಸೈಲೆಂಟ್ ಆಗ್ಬಿಟ್ಟ. ನೋಡು ಗಿಲ್ಲಿ, ಇನ್ನು ಮುಂದೆ ಇನ್ನಿರೋದು 2 ವಾರ ನೀನು ಗೆಲ್ಲಬೇಕು ಮತ್ತೆ ನಿನ್ನನ್ನು ಸೋಲಿಸ್ಬೇಕು ಅನ್ನೋದಕ್ಕೋಸ್ಕರನೇ ಧ್ರುವಂತು ಪಣ ತೊಟ್ಟು ನಿಂತುಬಿಟ್ಟವನೇ. ಹಂಗಾಗಿ ನೀನು ಇನ್ನು ಮುಂದೆ ಹುಷಾರಾಗಿ ನಿನಗೆ ಸಿಕ್ಕಿರುವಂಥ ಒಂದು ಅವಕಾಶ ಯಾವುದು ಅಂತಂದರೆ ಕ್ಯಾಪ್ಟನ್ಸಿ ಅವಕಾಶ, ಅದನ್ನು ದಯವಿಟ್ಟು ನೀನು ಮಿಸ್ ಮಾಡ್ಕೋಬೇಡ. ನೀನು ಅದ್ರ ಕಡೆ ಜಾಸ್ತಿ ಗಮನ ಕೊಡು. ನಿನ್ನನ್ನು ಅವರು ಹೇಗಾದರೂ ಮಾಡಿ ನಿನ್ನನ್ನು ಕೆಳಗಾಕ್ಬೇಕು ಅಂತ ಪ್ರಯತ್ನ ಮಾಡ್ತಾವ್ರೆ ಅಂತ ಗಿಲ್ಲಿಗೆ ಕಿವಿ ಮಾತನ್ನ ಹತ್ರದಿಂದ ತುಂಬ ಮಲ್ಕೊಂಡು ಹೇಳ್ಕೊಂಡಂಥ ಕಾವ್ಯ ಮಾತುಗಳು ನಿಜವಾಗ್ಲೂ ಕೂಡ ನಾಳೆಯಿಂದ ಗಿಲ್ಲಿ ಬದಲಾವಣೆ ತುಂಬ ಆಗ್ಬೋದು, ಇನ್ನು ಆಟದ ಕಡೆ ತುಂಬ ಕಾನ್ಸಂಟ್ರೇಷನ್ ಮಾಡ್ಬೋದು ಅಂತ ಅನ್ಸುತ್ತೆ. ನಿಜವಾಗ್ಲೂ ಕೂಡ ಕಾವ್ಯ ಹೇಳ್ಕೊಟ್ಟಂಥ ಈ ಥರದ ಕೆಲವು ಬುದ್ಧಿ ಮಾತುಗಳು ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ನೋಡಿರೋರಾಗಿರ್ಬೋದು, ಇವತ್ತಿನ ಎಪಿಸೋಡ್ನ ನೋಡದಿರೋರಾಗಿರ್ಬೋದು, ಈ ಥರ ಕಾವ್ಯ ಹೇಳಿದ್ದು ನಿಮ್ಗೆ ಎಷ್ಟು ಖುಷಿ ಆಯಿತು? ಯಾಕೆಂದರೆ ನಾವು ಇಷ್ಟಪಡುವಂಥ ವ್ಯಕ್ತಿಗಳು, ಅದು ಲವರ್ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ನಮ್ಮ ಹಿತೈಷಿಗಳಾಗಿರ್ಬೋದು, ಯಾರಾದರೂ ನಮಗೆ ಹಿಂಗೆ ಹೇಳ್ಕೊಟ್ಟಾಗ ತುಂಬ ಜನಕ್ಕೆ ಖುಷಿ ಆಗುತ್ತೆ. ಬಿಡು, ಒಂದು ಎರಡು ಒಳ್ಳೆ ಮಾತು ಹೇಳಿದ್ರಪ್ಪ, ಸಾರ್ಥಕ, ಪರವಾಗಿಲ್ಲಪ್ಪ, ಅವ್ರ ಸ್ನೇಹ ಮಾಡೋದಕ್ಕೂ ಅವ್ರ ಪ್ರೀತಿ ಮಾಡೋದಕ್ಕೂ ಅವ್ರು ನಮ್ಮ ಪರಿಚಯ ಆಗಿದ್ಕು ಅಂತ ಅನಿಸುತ್ತೆ ನಮಗೂ ಕೂಡ. ನನಗೂ ಪರ್ಸ್ನಲಿ ಗಿಲ್ಲಿಗೆ ಕಾವ್ಯ ಆ ಥರ ತಿಳುವಳಿಕೆ ಹೇಳಿದ್ದು ತುಂಬ ಖುಷಿ ಆಯಿತು. ಯಾಕೆಂದರೆ ಎಷ್ಟೋ ಜನನೋ ಎಷ್ಟೋ ಜನ ಬಂದವರೆಲ್ಲರೂ ಕೂಡ ಗಿಲ್ಲಿನ ತುಂಬ ಇಷ್ಟಪಟ್ಟು, ಅದರಲ್ಲೂ ಸುದೀಪ್ ಸರ್ ಕೂಡ ಬುದ್ಧಿ ಹೇಳಿದ್ದಾರೆ. ಅದು ಯಾವಾಗಲೂ ಕೂಡ ಗಿಲ್ಲಿ ಸೈಲೆಂಟ್ ಆಗಿ, ಸುದೀಪ್ ಸರ್ ಹೇಳಿದಾಗೂ ಸೈಲೆಂಟ್ ಆಗಿದ್ದಾನೆ. ಆದರೆ ಕಾವ್ಯ ಹೇಳಿದ ಮಾತು ನಿಜವಾಗ್ಲೂ ಕೂಡ ಗಿಲ್ಲಿಯಲ್ಲಿ ಒಂದು ಬದಲಾವಣೆ ತರುತ್ತೆ ಅಂತ ಅನ್ಸುತ್ತೆ. ಯಾಕಂದ್ರೆ ಕಾವ್ಯಾಗ ಅನ್ಸಿರ್ಬೋದು, ನಾನಂತೂ ಇಲ್ಲಿ ಇರಲ್ಲ, ಹೊರ್ಟೋಗ್ತೀನಿ, ಆದರೆ ಗಿಲ್ಲಿ ಇರ್ತಾನೆ, ಗಿಲ್ಲಿ ಆದ್ರೂ ಗೆಲ್ಲಿ. ಯಾಕೆಂದ್ರೆ ಅಶ್ವಿನಿ ಅವ್ರು ಕಂಡ್ರೆ ಕಾವ್ಯಗೂ ಆಗಲ್ಲ, ಕಾವ್ಯ ಕಂಡ್ರೆ ಆಗಲ್ಲ ಅಶ್ವಿನಿ ಅವ್ರನ್ನ ಧ್ರುವಂತನ ಅಂತ ಅಂತಲ್ಲ. ಆದರೆ ನಿಜವಾಗ್ಲೂ ಕೂಡ ಆ ಕಾಲಕ್ಕೆ ಸಮಯಕ್ಕೆ ತಕ್ಕನಂಗೆ ಆ ಒಳ್ಳೆತನಕ್ಕೆ ಒಂದು ಬೆಲೆ ಅಥವಾ ಯಾರಿಗೇನು ಸಿಗ್ಬೇಕು ಅನ್ನೋದನ್ನ ಭಗವಂತ ಕರುಣಿಸ್ತಾನೆ ಅಂತ ಹಿರಿಯರು ಹೇಳ್ತಾರೆ, ಹಿರಿಕರು ಹೇಳ್ತಾರೆ. ಹಾಗೆ ಕಾವ್ಯ ನಿಜವಾಗ್ಲೂ ಕೂಡ ಒಂದು ಅದ್ಭುತವಾಗಿ ಗಿಲ್ಲಿಗೆ ಬುದ್ಧಿ ಹೇಳಿದ್ದಂತೂ ತುಂಬಾ ಇಷ್ಟ ಆಯ್ತು. ನಿಜವಾಗ್ಲೂ ಕೂಡ ನಿಮಗೇನು ಅನ್ನಿಸ್ತು ಕಾವ್ಯ ಈ ತರ ಗಿಲ್ಲಿಗೆ ಬುದ್ಧಿ ಹೇಳಿದ್ದು, ಅದನ್ನ ನೀವು ಕಮೆಂಟ್ ಮಾಡಿ. ನಿಜವಾಗ್ಲೂ ಕೂಡ ಈ ಸಾರಿ ಬಿಗ್ ಬಾಸು ಯಾರು ಗೆಲ್ತಾರೆ ಅನ್ನೋ ಒಂದು ಟ್ವಿಸ್ಟು ಗೊತ್ತಾಗ್ತಾ ಇಲ್ಲ. ಯಾಕೆಂದ್ರೆ ಗಿಲ್ಲಿನ ಇಡೀ ಕರ್ನಾಟಕದಾದ್ಯಂತ ಜನ ದೇವ್ರ ತರ ಪೂಜಿಸ್ತಿದ್ದಾರೆ, ದೇವ್ರ ಹತ್ರ ಪೂಜೆ ಮಾಡಿಸಿ ಹರಕೆ ಮಾಡ್ಕೋತಿದ್ದಾರೆ. ಏನೇನೆಲ್ಲ ಹರಕೆ ಮಾಡ್ಕೋತಿದ್ದಾರೆ ಅಂದ್ರೆ ಯಪ್ಪ ಯಪ್ಪ, ಪಾದಯಾತ್ರೆ ಮಾಡ್ತಿದ್ದಾರೆ, ಉರುಳು ಸೇವೆ ಮಾಡ್ತಿದ್ದಾರೆ, ಹೋಮ ಹವನ ಅಭಿಷೇಕ ಇದನ್ನೆಲ್ಲ ಎಲ್ಲಿ ಮಾಡ್ತಿದ್ದಾರೆ ಏನು ಎತ್ತ ಅಂತ ಕಮೆಂಟ್ ಮಾಡಿಬಿಡಿ. ಇದು ಮಾಡ್ತಾ ಇರೋದಂತೂ ಸತ್ಯ, ಸೋಷಿಯಲ್ ಮೀಡಿಯಾದೆಲ್ಲ ಬರ್ತಿದೆ, ನಾವು ಕೂಡ ಕಣ್ಣಾರೆ ನೋಡಿದ್ವಿ. ನನಗೆ ಗೊತ್ತಿರುವಂಗೆ ಒಬ್ರು ಪಾದಯಾತ್ರೆ ಮಾಡ್ತಿದ್ದಾರೆ ಬೆಂಗಳೂರಿನ ಇರುವಂಥ ದೇವಸ್ಥಾನಗಳೆಲ್ಲ, ದೇವಸ್ಥಾನದಲ್ಲಿ ಎಲ್ಲ ದೇವಸ್ಥಾನಗಳು ಕೂಡ ಗಿಲ್ಲಿ ಗೆಲ್ಲಿ ಅಂತ ಹೇಳಿ ಒಬ್ಬ ಆಟೋ ಡ್ರೈವರು ಶಿವಲಿಂಗೇಗೌಡ ಅಂತೇಳಿ ಪಾದಯಾತ್ರೆ ಮಾಡ್ತಿದ್ದಾರೆ, ಎಲ್ಲ ದೇವಸ್ಥಾನಕ್ಕೆ ಹೋಗಿ ಹೋಗಿ ಪೂಜೆ ಮಾಡಿಸ್ತಿದ್ದಾರೆ. ಇದೆಲ್ಲ ಸತ್ಯ. ಹಂಗಾಗಿ ಇಂಥ ಜನಗಳ ಪ್ರೀತಿ ಗಿಲ್ಲಿಗೆ ಆಶೀರ್ವಾದವಾಗಿ ಗೆಲ್ಲಿ ಅನ್ನೋದು ನಮ್ಮ ಇಚ್ಛೆ ಕೂಡ. ಒಳ್ಳೆತನ ಗೆಲ್ಲಬೇಕು, ಒಳ್ಳೆತನಕ್ಕೆ ನೆಲೆ ಸಿಗಬೇಕು ಅನ್ನೋದು ನಮ್ಮ ಉದ್ದೇಶ ಕೂಡ. ಆದರೆ ಇವತ್ತಿನ ಎಪಿಸೋಡಲ್ಲಿ ನನಗೆ ತುಂಬ ಇಷ್ಟ ಆಗಿದ್ದೇನು ಅಂತಂದರೆ ಕಾವ್ಯ ಗಿಲ್ಲಿಗೆ ಬುದ್ಧಿ ಹೇಳಿದ್ದು ತುಂಬ ಇಷ್ಟ ಆಯಿತು. ನಿಮಗೇನು ಅನಿಸ್ತು? ಇದೇ ರೀತಿ ಬಿಗ್ ಬಾಸ್ನ ಪ್ರತಿಯೊಂದು ಅಪ್ಡೇಟ್ಗೋಸ್ಕರ ನಮ್ಮ ಚಾನಲ್ ನೋಡ್ತಾ ಇರಿ. ದಯವಿಟ್ಟು ನೀವೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಿಮ್ಮ ಸಬ್ಸ್ಕ್ರೈಬರಿಂದ ನಮಗೆ ಹಣ ಏನು ಬರೋದಿಲ್ಲ, ಆದರೆ ನಮಗೆ ಅದೊಂದು ಆಸ್ತಿ, ನಮಗೋಸ್ಕರ ಇರೋ ಜನ ಅನ್ನೋದು ಆಗುತ್ತೆ. ಹಂಗಾಗಿ ನೀವೆಲ್ಲರೂ ಕೂಡ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ನ ನೋಡ್ತಾ ಇರಿ. ನಿಮ್ಗೆ ಏನು ಅನಿಸುತ್ತೆ ಅದನ್ನೇ ಕಮೆಂಟ್ ಮಾಡಿ. Thank you, ನಮಸ್ಕಾರ.